ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಂಬತ್ತೆಂಟನೇ ಮಠವಾಗಿ ನಾನು ಇಂದು ಬಾನಸ್ವಾಡಿ ರಸ್ತೆಯಲ್ಲಿರುವಂತಹ RaghavendraSwamy ಸನ್ನಿಧಿ, ಅಂದ್ರೆ ಮಾರುತಿ ಸೇವಾನಗರದ RaghavendraSwamy ಸನ್ನಿಧಿಗೆ ಬಂದು ಇಲ್ಲಿನ ಪೂಜಾ ಕೈಂಕರ್ಯ, ಇಲ್ಲಿನ ಮಹಿಮೆ ಎಲ್ಲವನ್ನ ತಿಳಿಯುತ್ತಾ ರಾಘವೇಂದ್ರರ ದರ್ಶನವನ್ನು ಮಾಡುತ್ತಾ ನಾವಿಂದು ಪುನೀತರಾಗೋಣ ಬನ್ನಿ. ಆಹಾ, ಎಂತಹ ಅದ್ಭುತ ಅಂದ್ರೆ ರಾಘವೇಂದ್ರ ಎಂದರೆ ಸಾಕು, ನಮ್ಮಲ್ಲಿರುವಂತಹ ದುಗುಡ ದುಗ್ಮಾನ ಕಷ್ಟಗಳೆಲ್ಲ ಧೂಳಿಪಟವಾಗುತ್ತೆ, ಮೈಯಲ್ಲಿ ರೋಮಾಂಚನ ಬರುತ್ತೆ, ತಂತಾನಗೆ ಬುದ್ಧಿ ಬರುತ್ತೆ, ತಂತಾನಾಗೆ ಒಳ್ಳೆಯ ಮಾರ್ಗ ತೋರಿಸುತ್ತಾರೆ ರಾಘವೇಂದ್ರ ಸ್ವಾಮಿಗಳು. ಇಂತಹ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಭಾಗ್ಯ ಸಿಕ್ಕಿದ್ದೇ ಅನಂತನಂತನ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಾವು ಎಷ್ಟೋ ಗುರುಗಳನ್ನ ಎಷ್ಟೋ ದೇವರನ್ನ ಪೂಜಿಸ್ತಾ ಇರ್ತೇವೆ, ಆದ್ರೆ ಗುರುವಿನ ಮೂಲಕವೇ ನಾವು ಭಗವಂತನ ತಲುಪಲು ಸಾಧ್ಯ. ಇಂತಹ ಸಾಧ್ಯವಾದದ್ದು ರಾಘವೇಂದ್ರ ಸ್ವಾಮಿಗಳು. ಯಾರಿಂದಲೂ ಸಾಧ್ಯವಾದಂತಹ ಕೆಲವೊಂದು ಮಹಿಮೆಗಳು ರಾಯರು ಸಾಧ್ಯವಾಗಿ ಮಾಡ್ತಾರೆ. ಇಲ್ಲಿ ರಾಘವೇಂದ್ರ ಎಂದರೆ ಸಾಕು. ಹಾಗಾದ್ರೆ ಈ ಒಂದು ರಾಘವೇಂದ್ರರ MatadaDarshana ಜೊತೆಗೆ ನಿಮಗೆ ರಾಯರ ಒಂದಷ್ಟು ವಿಷಯವನ್ನ ಹೇಳುತ್ತಾ, ಚಿಂತನೆ ಮಾಡುತ್ತಾ, ಹಾಗೆ ವಿಶೇಷವಾಗಿ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತೇನೆ. ಈ ಒಂದು ಮಹಿಮೆಯನ್ನ ಹೇಳಲಿಕ್ಕೆ ನನಗೆ ಮೈಯಲ್ಲಿ ರೋಮಾಂಚನ. ಯಾಕಂದ್ರೆ ತಮ್ಮಲ್ಲಿ ಕಣ್ಣಲ್ಲಿ ನೀರ್ ಬರಬಹುದು, ಕಣ್ಣು ಒದ್ದೆ ಆಗ್ಬೋದು, ಹೃದಯದಲ್ಲಿ ನಿಮಗೆ ತಳಮಳವಾಗ್ಬೋದು ಅಂತಹ ವಿಷಯ ಇದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗೆಗಿನ ಒಂದು ಮುಖ್ಯವಾದ ಸನ್ನಿವೇಶ ನೀವೆಲ್ಲರೂ ಭಕ್ತಿಯಿಂದ ಕೇಳಲೇಬೇಕು. ಇಲ್ಲಿ ಕಣ್ಣೆ ಕಣ್ಣು ಒದ್ದೆ ಆಗೇ ಆಗುತ್ತೆ ಅನ್ನೋದ್ರ ಮೂಲಕ ಇಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನ ಪ್ರತಿಯೊಬ್ಬರು ಕೂಡ ಇಲ್ಲಿ ಎಂಟು ವರ್ಷದಿಂದ ಎಂಬತ್ತು ವರ್ಷದೂ ಕೂಡ ಇಲ್ಲಿ ಉಪಾಸನೆಯನ್ನ ಮಾಡ್ತಿದ್ದೇವೆ. ನಮಗೆ ಆದಂತಹ ವ್ರತಗಳನ್ನ ಮಾಡ್ತಾ ಇದ್ದೇವೆ, ಅವರ ಮಂತ್ರ ಉಪಟನೆಯನ್ನ ಮಾಡ್ತಾ ಇದ್ದೇವೆ, ಪಠನವನ್ನ ಮಾಡ್ತಾ ಇದ್ದೇವೆ, ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಪಠಿಸ್ತಿದ್ದೇವೆ, ಇವೆಲ್ಲವನ್ನ ಮಾಡ್ತಿದ್ದೇವೆ. ಮತ್ತು ಯಥೇಚ್ಛವಾಗಿ ನಮ್ಮ ಕಷ್ಟಗಳ ಒಂದು ಗಂಟನ್ನ ಎತ್ತುಕೊಂಡು ಬಂದು ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಡ್ತಿದ್ದೇವೆ. ನನಗೆ ಆ ಕಷ್ಟ, ನನಗೆ ಸಂತಾನವಿಲ್ಲ, ನನಗೆ ಕೆಲಸವಿಲ್ಲ, ನನಗೆ ವಿವಾಹವಾಗಿಲ್ಲ, ನನಗೆ ಸಂಬಳವಿಲ್ಲ, ನನಗೆ ಆರೋಗ್ಯವಿಲ್ಲ, ನಮ್ಮ ಸಂಸಾರ ಸರಿ ಇಲ್ಲ, ನಮ್ಮ ಮಕ್ಕಳು ಸರಿ ಇಲ್ಲ, ಉದ್ಯೋಗವಿಲ್ಲ, ಎಷ್ಟೋ ಈ ತರದಂತಹ ಸಮಸ್ಯೆಗಳು ಹೊತ್ತು ನಮ್ಮ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆರಗಿ ನಾವು ಕಾಪಾಡು ರಾಘವೇಂದ್ರ, ರಕ್ಷಮಾಂ ರಕ್ಷಮಾಂ ರಾಘವೇಂದ್ರ ರಕ್ಷಮಾಂ, ಪಾಹಿಮಾಂ ಪಾಹಿಮಾಂ ರಾಘವೇಂದ್ರ ಪಕ್ಷಮಾಂ ಪಾಹಿಮಾಂ ಅಂತ ಹೇಳಿ ಬರ್ತೇವೆ. ಹಾಗಾದ್ರೆ ಈ ಕಷ್ಟಗಳನ್ನ ನೋಡಿ ನಮ್ಮೆಲ್ಲರಿಗೂ ಬೇಕಾದ್ದನ್ನ ಅನುಗ್ರಹಿಸ್ತಾ ಇದ್ದಾರೆ ನಮ್ಮ ರಾಯರು. ಹಾಗಾದ್ರೆ ಯಾಕೆ ನಮ್ಮ ಕಣ್ಣಲ್ಲಿ ನೀರ್ ಬರುತ್ತೆ ಅಂದ್ರೆ ಅದನ್ನು ಕೂಡ ನಾನು ಹೇಳ್ತೇನೆ. ಇಲ್ಲಿ ಇಲ್ಲಿ ಅವರ ಜೀವನಕ್ಕೆ ಹೋಗೋಣ. ನಮ್ಮ ಜೀವನವನ್ನ ಸಂಪೂರ್ಣವಾಗಿ ಮೆರೆತು ನಾವು ರಾಘವೇಂದ್ರ ಸ್ವಾಮಿಗಳ ಜೀವನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಸಾವಿರದ ಆರ್ನೂರರ ಹದಿನಾರನೇ ಶತಮಾನಕ್ಕೆ ನಿಮ್ಮ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಅವರ ಜೀವನದಲ್ಲಿ ಅವರ ಸಂಸಾರವೇ ಧ್ವಂಸ ಆಗಿತ್ತು. ಎಲ್ಲ ತ್ಯಾಗಕ್ಕೂ ಕೂಡ ಸಿದ್ಧರಿದ್ರು ಅವರು. ಇಲ್ಲಿ ವೇದದಲ್ಲೊಂದು ಮಾತು ಇದೆ, ಹೆಚ್ಚು ಮಕ್ಕಳನ್ನು ಪಡೆದವನು, ಹೆಚ್ಚು ಆಸ್ತಿ ಇದ್ದವನು, ಹೆಚ್ಚು ಶಿಷ್ಯರನ್ನ ಪಡೆದವನು ಅಮರತ್ವವನ್ನ ಸಿಗ್ಲಿಕ್ಕಾಗಲ್ಲ, ಅವನು ಪಡೆಯೋದಿಲ್ಲ ಅಂತೇಳಿ. ಆದ್ರೆ ಒಂದು ಕೇವಲ ಅವನು ಮಾಡುವಂತಹ ತ್ಯಾಗದಿಂದ ಅಮರತ್ವ ಸಿಗುತ್ತೆ ಅಂತೇಳಿ ಒಂದು ವೇದದಲ್ಲಿ ವಾಕ್ಯ ಇದೆ. ಹಾಗಾದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ತ್ಯಾಗಿ ತ್ಯಾಗಕ್ಕೂ ಏನ್ ಸಂಬಂಧ ಅಂತ ಅನ್ನೋದಾದ್ರೆ ಬನ್ನಿ ಹೇಳ್ತೇನೆ. ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದಲ್ಲಿ ಮಾಡಿದಂತಹ ತ್ಯಾಗ ಇದೆಯಲ್ಲ, ಅದು ಅಮೋಘವಾದಂಥದ್ದು. ನಾವು ಕಲ್ಪನೆಗೂ ಕೂಡ ಮೀರಿದಂತಹ ಒಂದೊಂದು ತ್ಯಾಗ ಮಾಡಿದಂಥವ್ರು. ರಾಘವೇಂದ್ರ ಸ್ವಾಮಿಗಳಿಗೆ ಸನ್ಯಾಸತ್ವ ಕೊಡೋಕೆ ಇಲ್ಲಿ ಸುಧೀಂದ್ರ ತೀರ್ಥರು ನಿಶ್ಚಯವನ್ನ ಮಾಡ್ತಾರೆ. ಅವರ ಪೂರ್ವಾಶ್ರಮದ ರಾಘವೇಂದ್ರರ ಒಂದು ಪೂರ್ಣ ಪೂರ್ವಾಶ್ರಮದ ಹೆಸರು ವೆಂಕಟನಾಥ ಅಂತೇಳಿ ಅವರು ಸಿದ್ಧ ಮಾಡ್ತಾರೆ. ಇಲ್ಲಿ ಸುಧೀಂದ್ರ ತೀರ್ಥರು ಆ ವೆಂಕಟನಾಥನ ಹತ್ತಿರ ಕರೆದು ಒಂದು ಮಾತನ್ನ ಹೇಳ್ತಾರೆ. ನೋಡು ವೆಂಕಟನಾಥ, ತಂಜಾವೂರಿನಲ್ಲಿ ರಾಜ ರಘುನಾಥ ಭೂಪಾಲ ಎಂಬ ರಾಜ, ಅವನ ಸನ್ನಿಧಾನದಲ್ಲಿ ವೈಭವದಿಂದ ನಿನಗೆ ಸನ್ಯಾಸ ದೀಕ್ಷೆಯನ್ನ ಕೊಡಲಾಗುತ್ತೆ. ಅದಕ್ಕೂ ಮುಂಚೆ ನೀನು ಒಂದು ಕೆಲಸವನ್ನ ಮಾಡು. ನಿನ್ನ ಪುತ್ರನಾದಂತಹ ಲಕ್ಷ್ಮೀನಾರಾಯಣಗೆ ಮೊದಲು ಉಪನಯವನ್ನ ಮಾಡಿಸು. ಇದರ ಎಲ್ಲಾ ವ್ಯವಸ್ಥೆಯನ್ನ, ಈ ಎಲ್ಲಾ ಸಂಭ್ರಮವನ್ನ ನಾವು ಈ ಶ್ರೀ ಮಠದಿಂದಲೇ ನಾವು ವ್ಯವಸ್ಥೆಯನ್ನ ಮಾಡಿಕೊಡ್ತೇವೆ. ನಿಮ್ಮ ಮಗನಾದಂತಹ ಲಕ್ಷ್ಮೀನಾರಾಯಣಗೆ ಉಪನಯವನ್ನ ಮಾಡಿಬಿಡು ಅಂತೇಳಿ ಆ ವೆಂಕಟನಾಥರಿಗೆ ಹೇಳ್ತಾರೆ ಸುಧೀಂದ್ರ ತೀರ್ಥರು. ಇದರಿಂದ ವೆಂಕಟನಾಥರಿಗೆ ಬಹಳ ಸಂತೋಷವಾಗುತ್ತೆ. ಇಲ್ಲಿ ಗುರುಗಳೇ ನಿಂತು ಲಕ್ಷ್ಮೀನಾರಾಯಣಗೆ ಉಪನಯವನ್ನ ಮಾಡಿಸ್ತಾರೆ ಅಂದಾಗ ಆ ವೆಂಕಟನಾಥರಿಗೆ ತುಂಬಾ ಖುಷಿಯಾಗುತ್ತೆ ಕೂಡ. ಆದ್ರೆ ವೆಂಕಟನಾಥರಿಗೆ ಒಂದು ಕಿವಿ ಮಾತನ್ನ ಅವರ ಗುರುಗಳಾದಂತಹ ಸುಧೀಂದ್ರ ತೀರ್ಥರು ಹೇಳ್ತಾರೆ. ನೀನು ಈ ಸನ್ಯಾಶ್ರಮದ ಬಗ್ಗೆ ತೆಗೆದುಕೊಳ್ಳುವಂತಹ ವಿಚಾರ ಗೌಪ್ಯವಾಗಿರ್ಲಿ, ಇದನ್ನ ಪ್ರಕಟ ಯಾರಿಗೂ ಮಾಡ್ಬೇಡ, ಇಲ್ಲಿ ಯಾರಿಗೂ ಹೇಳ್ಬೇಡ ಅಂತೇಳಿ ಹೇಳ್ತಾರೆ. ಎಲ್ಲಿವರೆಗೂ ಅಂದ್ರೆ ಅಲ್ಲಿ ತಂಜಾವೂರಿಗೆ ಬರೋವರೆಗೂ ಕೂಡ ಅದು ಗೌಪ್ಯವಾಗಿ ಇರಲಿ ಅಂತ ಹೇಳ್ತಾರೆ. ಆಗ ಆಗ ರಾಯರು ಪೂರ್ವಾಶ್ರಮದ ವೆಂಕಟನಾಥರು ಆಗಲಿ ಅಂತೇಳಿ ಒಪ್ಕೊಂತಾರೆ ಕೂಡ. ಅಲ್ಲಿ ಸುಮಾರು ಸಾವಿರದ ಆರ್ನೂರ ಇಪ್ಪತ್ತೊಂದರ ಇಸವಿ ಮಾಘ ಬಹುಳ ನವಮಿ ಸ್ವತಃ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ವೆಂಕಟನಾಥರ ಮಗನಿಗೆ ಉಪನಯನ ನಡೆಯುತ್ತೆ. ಆ ಉಪನಯನದ ಉತ್ಸವಕ್ಕೆ ಸ್ವತಃ ಶ್ರೇಷ್ಠರಾದಂತಹ ಅಪರೋಕ್ಷ ಜ್ಞಾನಿಗಳಾದಂತಹ ಸುಧೀಂದ್ರ ತೀರ್ಥರೇ ಅಲ್ಲಿ ಬರ್ತಾರೆ. ವೆಂಕಟನಾಥರು ಒಂದು ಪ್ರಾರ್ಥನೆಯನ್ನ ಮಾಡಿಕೊಳ್ತಾರೆ. ಏನಪ್ಪಾ ಅಂದ್ರೆ ತನ್ನ ಮಗನಾದಂತಹ ಲಕ್ಷ್ಮೀನಾರಾಯಣನಿಂದ ತಾವು ಪಾದಪೂಜೆಯನ್ನ ಸ್ವೀಕರಿಸಬೇಕು ಅಂತೇಳಿ, ಹಾಗೂ ನೀವೇ ಮಂತ್ರೋಪದೇಶವನ್ನು ಕೂಡ ಮಾಡಿ ಅಂತೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ. ಇದಕ್ಕೆ ಸುಧೀಂದ್ರ ತೀರ್ಥರು ಕೂಡ ಇಲ್ಲಿ ಒಪ್ಪಿಕೊಳ್ತಾರೆ ಕೂಡ. ಇಲ್ಲಿ ಗುರುಗಳು ಹೇಳ್ತಾರೆ, ಅದಕ್ಕೂ ಮುಂಚೆ ನೀವಿಬ್ಬರು ದಂಪತಿಗಳು ವೆಂಕಟನಾಥ ಹಾಗೂ ಸರಸ್ವತಿ ದೇವಿ ಏನಿದ್ದೀರಾ, ನೀವಿಬ್ಬರು ಕೂಡ ನಿಮ್ಮಿಂದ ನಾನು ಪಾದಪೂಜೆಯನ್ನ ನಾನು ನಿರೀಕ್ಷಿಸ್ತೇನೆ ಅಂತೇಳಿ ಕೂಡ ಅದನ್ನು ಕೂಡ ಹೇಳ್ತಾರೆ. ಅದನ್ನ ಕೇಳಿದಂತಹ ತಕ್ಷಣ ವೆಂಕಟನಾಥರಿಗೆ ಒಂದು ದುಃಖ ಬಂದು ಬಿಡುತ್ತೆ. ಯಾಕೆ ತಕ್ಷಣ ಹೊಳೆಯುತ್ತೆ ಅವರಿಗೆ, ತಾನು ಗೃಹಸ್ಥನಾಗಿ ಈ ಸಂಸಾರದ ಗೃಹಸ್ಥನಾಗಿ ಮಾಡುವಂತಹ ಕಟ್ಟ ಕಡೆಯ ಪಾದಪೂಜೆ ಇದು ಅಂತೇಳಿ ಅವ್ರಿಗೆ ಅರಿವಾಗುತ್ತೆ. ಇದನ್ನು ಹೇಳುವಾಗ, ಈ ಪಾದಪೂಜೆಯನ್ನ ಕೇಳುವಾಗ ಆ ಸುಧೀಂದ್ರ ತೀರ್ಥರ ಕಣ್ಗಳಲ್ಲೂ ಕೂಡ ಇಲ್ಲಿ ಒದ್ದೆಯಾಗುತ್ತೆ ಕೂಡ. ಆದ್ರೆ ಸರಸ್ವತಿಯವರಿಗೆ ಇದು ಯಾವ ವಿಚಾರವೂ ಗೊತ್ತಿಲ್ಲ. ಅವರ ಸಂತೋಷವೇ ಸಂತೋಷ, ಅವರ ಸಂಭ್ರಮವೇ ಸಂಭ್ರಮ. ಅವನ ಮಗನ ಉಪನಯನದ ಸಂತೋಷಕ್ಕೆ ಅವರು ಪಾರವೇ ಇರಲಿಲ್ಲ, ಅಲ್ಲಿ ಸಂಭ್ರಮದಿಂದಿದ್ದಾರೆ. ಪಾದಪೂಜೆ ಕೂಡ ಆಗುತ್ತೆ. ಹಾಗೆ ಮಗನಿಗೆ ಮಗನಿಂದ ಪಾದಿ ಪಾದಪೂಜೆ ಕೂಡ ಇಲ್ಲಿ ಸುಧೀಂದ್ರ ತೀರ್ಥರು ಮಾಡಿಸ್ಕೊಳ್ತಾರೆ. ನಂತರ ವೆಂಕಟನಾಥರು ತಮ್ಮ ಪುತ್ರನ ತೊಡೆಯ ಮೇಲೆ, ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ವೆಂಕಟನಾಥರು ಅಲ್ಲಿ ತೊಡೆಯ ಮೇಲೆ ಪುತ್ರನ ಕುಳಿಸಿಕೊಂಡು ಅಲ್ಲಿ ಉಪಚಾರದ ಕಾರ್ಯ ಹೊಂದಿರುತ್ತೆ. ಅದು ಏನಪ್ಪಾ ಅಂದ್ರೆ, ಇಲ್ಲಿ ಉಪನಯನ ಮಾಡುವಾಗ ಮಗುವಿಗೆ ಮಗುವಿನ ತಂದೆ ಎಲ್ಲಾ ದೇವತೆಗಳಿಗೆ ತಮ್ಮ ಮಗವನ್ನ ಸಮರ್ಪಣೆ ಮಾಡ್ತಾರೆ. ಅವನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಜ್ಞಾನಾರ್ಜನೆಗೋಸ್ಕರ ನಿನಗೆ ಸಮರ್ಪಣೆ ಮಾಡ್ತಿದ್ದೀನಿ ಎಂಬ ಅರ್ಥದಲ್ಲಿ ಅವರು ಆ ಕಾರ್ಯವನ್ನ ಔಪಚಾರಿಕವಾಗಿ ಒಂದು ಕಾರ್ಯವನ್ನ ಮಾಡ್ತಾರೆ ಕೂಡ. ಇಲ್ಲಿ ವೆಂಕಟನಾಥರು ತಮ್ಮ ಪುತ್ರ ನನ್ನ ನಾರಾಯಣನ ತೊಡೆಯ ಮೇಲೆ ಕುಳಿಸಿಕೊಂಡು ಆ ಮಂತ್ರವನ್ನು ಹೇಳುತ್ತಾ ಹೋಗ್ತಾರೆ. ಅಗ್ನಿಯತ್ವ, ಅಗ್ನಿದೇವ, ನನ್ನ ಪುತ್ರನನ್ನ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಪ್ಪ. ಸೋಮಯತ್ವ, ಚಂದ್ರ, ನಿನಗೆ ನನ್ನ ಪುತ್ರನನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಪ್ಪ. ಇದನ್ನ ಹೇಳುವಾಗ ಸಾಕ್ಷಾತ್ ನಾವೇನ್ ಕರಿತಾ ಇದ್ದೀವಿ, ರಾಘವೇಂದ್ರ ತೀರ್ಥರು, ಗುರು ಸಾರ್ವಭೌಮರು, ಗುರುರಾಜರು ಅಂತ ಏನ್ ಹೇಳ್ತಾ ಇದ್ದೇವೆ, ರಾಯರಿದ್ದಾರೆ ಅಂತ ಏನ್ ಹೇಳ್ತಾ ಇದ್ದೇವೆ, ಆ ವೆಂಕಟನಾಥರು ಅಳೋಕೆ ಶುರು ಮಾಡ್ತಾರೆ. ಅಳು ಅಳು ಬಂದ್ಬಿಡುತ್ತೆ ಅವರಿಗೆ. ಅವರ ಹೃದಯಕ್ಕೆ ಗೊತ್ತು, ಸತ್ಯವಾಗಿ ನನ್ನ ಮಗನನ್ನ ದೇವತೆಗಳಿಗೆ ಸಮರ್ಪಣೆಯನ್ನ ಮಾಡ್ತಿದ್ದೇನೆ, ಇನ್ನು ಸ್ವಲ್ಪ ದಿವಸಕ್ಕೆ ಸನ್ಯಾಸತ್ವವನ್ನ ಸ್ವೀಕರಿಸ್ತಿದ್ದೇನೆ, ಇವನು ಅನಾಥನಾಗಿ ಬಿಡುತ್ತಾನೆ, ಇನ್ನು ಇದನ್ನ ತಿಳಿದರೆ ನನ್ನ ಹೆಂಡತಿಯು ತಡೆಯುವಂತಹ ಶಕ್ತಿ ಆಕೆಗಿಲ್ಲ, ಮುಂದೆ ಏನು ಗತಿ ಆಗುತ್ತೋ ದೇವತೆಗಳೇ ನೀವೇ ಕಾಪಾಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ತಿದ್ದಾರೆ. ಸಾಕ್ಷಾತ್ ವೆಂಕಟನಾಥರು ಒಂದೊಂದೇ ಮಂತ್ರ ಹೇಳುವಾಗಲೂ ಕಣ್ಣೀರಿಡುತ್ತಿದ್ದಾರೆ. ಎಲ್ಲಾ ಬಂಧುಗಳು ಬಂದಿದ್ದಾರೆ. ಅವರೆಲ್ಲರೂ ಇವರ ಕಣ್ಣು ಕಣ್ಣೀರನ್ನ ನೋಡಿ ಸಾಂಕೇತಿಕವಾಗಿ ತನ್ನ ಮಗನನ್ನ ಸಮರ್ಪಣೆ ಮಾಡ್ತಾ ಇದ್ದಾನೆ, ಅದಕ್ಕೆ ಕಣ್ಣೀರಾಗ್ತಿದ್ದಾನೆ, ಮಗನ ಮೇಲಿನ ಎಷ್ಟು ಪ್ರೀತಿ ಅಂದುಕೊಳ್ತಿದ್ದಾರೆ. ಆದ್ರೆ ಅದರ ಕಥೆಯೇ ಬೇರೆ. ವೆಂಕಟನಾಥರು ದೇವತೆಗಳಿಗೆ ಹೇಳ್ತಿದ್ದಾರೆ, ನನ್ನ ಮಗ ಮುಂದೆ ಅನಾಥನಾಗಿ ಬಿಡ್ತಾನೆ, ಮುಂದೆ ಯಾರು ನೋಡಿಕೊಳ್ತಿದ್ದಾರೆ, ಯಾರು ನೋಡ್ಕೊಳ್ತಾರೆ ಎಂದು ಅಂದ್ಕೊಳ್ತಿದ್ದಾರೆ. ಮುಂದೆ ಅದೇ ಮಗನೇ ಒಂದು ದೊಡ್ಡ ವಿದ್ವಾಂಸರಾಗ್ತಾರೆ ಬಿಡಿ. ಭಗವಂತ ಯಾವಾಗಲೂ ಧರ್ಮಕ್ಕಾಗಿ ಯಾರು ತ್ಯಾಗ ಮಾಡ್ತಾರೋ, ಧರ್ಮದ ಪಥವನ್ನ ಯಾರು ಹಿಡಿತಾರೋ ಅವರ ರಕ್ಷಣೆಯನ್ನ ಭಗವಂತನ ಮಾಡ್ತಾನೆ. ಯಾರು ಧರ್ಮದ ಪಥದಲ್ಲಿ ಹೆಜ್ಜೆ ಇಡ್ತಾರೋ, ಯಾರು ಧರ್ಮದ ಚಿಂತನೆಯನ್ನ ಮಾಡ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ ಅಂತೇಳಿ ಶ್ರೀಕೃಷ್ಣ ಹೇಳ್ತಾನೆ. ಹಾಗೆಯೇ ಮುಂದೆ ರಾಘವೇಂದ್ರ ತೀರ್ಥರ ಪೂರ್ವಾಶ್ರಮದ ಪುತ್ರ ಲಕ್ಷ್ಮೀನಾರಾಯಣನು ಪ್ರಕಾಂಡ ಪಂಡಿತನಾಗಿ ಪ್ರಕಾಂಡ ಪಂಡಿತರಾಗ್ತಾರೆ ಕೂಡ. ಅನೇಕ ಗ್ರಂಥಗಳನ್ನು ರಚಿಸಿ ಅವರಿಂದ ಅದು ಸಾಧ್ಯವಾಗುತ್ತೆ ಕೂಡ. ಇದಾದ ಮೇಲೆ ರಾಘವೇಂದ್ರ ಸ್ವಾಮಿಗಳು ತಂಜಾವೂರು ತಂಜಾವೂರಿನಲ್ಲಿ ರಾಜ ರಘುನಾಥ ಭೂಪಾಲ ಸಮಕ್ಷೇಮದಲ್ಲಿ ಸನ್ಯಾಸತ್ವವನ್ನ ಸ್ವೀಕರಿಸಿ ಅಲ್ಲಿ ಸ್ವೀಕರಿಸ್ತಾರೆ. ರಾಮದೇವರು ಸುಧೀಂದ್ರರ ಸುಧೀಂದ್ರ ತೀರ್ಥರ ಒಂದು ಕನಸಿನಲ್ಲಿ ಬಂದು, ಹೇ ಸುಧೀಂದ್ರ, ನೀನು ನಿನ್ನ ಶಿಷ್ಯನಾದಂತಹ ವೆಂಕಟನಾಥನಿಗೆ ಪರಮಹಂಸ ಪೀಠವಾದಂತಹ ಸಿಂಹಾಸನ ಸ್ಥಾನವನ್ನ ಅವನಿಗೆ ಬಿಟ್ಟು ಕೊಡು, ಅವನಿಗೆ ನನ್ನ ಹೆಸರನ್ನು ಕೂಡ ಇಡು ಅಂತೇಳಿ ಮೂಲ ರಾಮದೇವರೇ ಹೇಳ್ತಾರೆ. ಆದ್ದರಿಂದ ಸುಧೀಂದ್ರ ತೀರ್ಥರು ಆ ವೆಂಕಟನಾಥರಿಗೆ ರಾಘವೇಂದ್ರ ಅಂತ ಹೆಸರಿಡ್ತಾರೆ. ಇವತ್ತು ಕೋಟಿ ಕೋಟಿ ಜನ ಸ್ಮರಣೆ ಮಾಡ್ತಿದ್ದಾರೆ. ಮನಸ್ಸಿನಲ್ಲಿ ಕೂತಾಗ, ನಿಂತಾಗ, ಮಲಗುವಾಗ, ಎದ್ದಾಗ ರಾಘವೇಂದ್ರ ರಾಘವೇಂದ್ರ ಎನ್ನುತ್ತಿದ್ದಾರೆ. ಅಂತಹ ಮಹನೀಯರನ್ನ ನಾವು ಪಡೆದಿದ್ದವು ನಾವೇ ಧನ್ಯರು. ಪ್ರತಿ ವಾರವೂ ರಾಯರ MatadaDarshana ಮಾಡ್ತಿದ್ದ ನಾನೇ ಧನ್ಯನು. ಅದನ್ನು ನೋಡುತ್ತಿರುವಂತಹ ತಾವು ಧನ್ಯೋತಿ ಧನ್ಯರು ಅನ್ನುತ್ತಾ ಈ ಒಂದು ರಾಯರ ದರ್ಶನವನ್ನ, ರಾಯರ ಚಿಂತನೆಯನ್ನ ಮಾಡ್ತಾ ಇದ್ದೇವೆ.
ಈ ಒಂದು ಅಭೂತಪೂರ್ವವಾದಂತಹ ವಿಷಯ ತಿಳಿದು ನನ್ನ ಒಂದು ಹೃದಯ ಕಮಲಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಆ ಕಷ್ಟಗಳು ಹೇಗಿರ್ಬೋದು ಅನ್ನೋದನ್ನು ಒಂದು ಕೂಡ ನಾನು ಯೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅಂತಹ ಪರಿತ್ಯಾಗಿಗಳು ಎಲ್ಲರಿಗೂ ಬೇಕು ಬೇಕು ಅನ್ನೋರಿಗೆಲ್ಲ ಕೊಡುತ್ತಾ ತಾವೇನು ಇಟ್ಟುಕೊಳ್ಳದೆ ಎಲ್ಲ ತ್ಯಾಗವನ್ನ ಮಾಡಿದಂತಹ ರಾಘವೇಂದ್ರ ತೀರ್ಥರಲ್ಲಿ ರಾಘವೇಂದ್ರರ ಬಗ್ಗೆ ಒಂದಷ್ಟು ತಿಳಿಯುವಂತಹ ಕಾರ್ಯ ಈ ವಿಡಿಯೋದಲ್ಲಿ ಆಯ್ತು. ಮತ್ತೆ ರಾಘವೇಂದ್ರರ ಒಂದು ಮುಖ್ಯ ವಿಷಯ ನನಗೆ ಪ್ರೇರಣೆ, ರಾಘವೇಂದ್ರ ಸ್ವಾಮಿಗಳ ಒಂದು ಪುಟ್ಟ ಆಲಯ ಆಗ್ಬೇಕಂತೇಳಿ, ಶ್ರೀ ರಾಘವೇಂದ್ರ ಜಪಾಲಯ ಅಂತೇಳಿ ತಾವೆಲ್ಲರೂ ಅದಕ್ಕೆ ತನು ಮನದಿಂದ ಧನದಿಂದ ಅದನ್ನ ನಮಗೆ ಬೆಂಬಲವನ್ನೇ ನೀಡಿ ಆ ರಾಘವೇಂದ್ರ ಜಪಾಲಯ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ಒಂದಾಗ್ಬೇಕು. ಅದರ ಪೂರ್ಣ ವಿವರವನ್ನ ನಾನು ವಾಟ್ಸಪ್ ನೀವು ಕಳಿಸೋದ್ರ ಮೂಲಕ ಜಪಾಲಯ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಜಪಾಲಯ ಅಂತ ಕಳಿಸಿದ್ರೆ, ಟೈಪ್ ಮಾಡಿದ್ರೆ ನಾನು ಪೂರ್ಣ ವಿಷಯವನ್ನ ನಿಮಗೆ ತಿಳಿಸ್ತೇನೆ. ಹಾಗೂ ಎಲ್ಲರೂ ಕೂಡಿ ಶ್ರೀ ರಾಘವೇಂದ್ರ ಜಪಾಲಯವನ್ನ ನಿರ್ಮಾಣ ಮಾಡೋಣ. ಅದು ಎಲ್ಲಿ ಹೇಗೆ ಅಂತೇಳಿ ಎಲ್ಲ ವಿವರಣೆಯನ್ನ ಕೊಡ್ತೇನೆ. ತಾವು ಭೂಮಿ ಭೂಮಿ ದಾನವನ್ನ ಮಾಡುವುದಾದರೆ ದಯವಿಟ್ಟು ನನಗೆ ಕರೆಯನ್ನ ಮಾಡಿ. ಸಂಪೂ ಅಕಸ್ಮಾತ್ ಭೂಮಿ ಇಲ್ಲ, ನಾವು ಆ ಭೂಮಿಗೆ ನಾವು ದೇಣಿಗೆಯನ್ನ ಕೊಡ್ತೇವೆ, ನಾವು ಸಂಪೂರ್ಣ ದೇಣಿಗೆಯನ್ನ ಕೊಡಕ್ಕ ಕೊಡ್ತೇವೆ ಅನ್ನೋದಾದ್ರೆ ನೀವು ಅದಕ್ಕೆ ಕಟ್ಟಡಕ್ಕೆ, ಭೂಮಿಗೆ ಹಾಗೂ ನಿರ್ಮಾಣಕ್ಕೆ, ಗೋಶಾಲೆಗೆ ಎಲ್ಲದಕ್ಕೂ ಸಹಾಯ ಮಾಡ್ತೇವೆ ಅನ್ನೋದಾದ್ರೆ ನೀವು ನನ್ನ ಕರೆ ಮಾಡಬಹುದು. ನಿಮ್ಮ ಕರೆಗೋಸ್ಕರ ಕಾಯ್ತೇನೆ. ಇಂತಹ ಮಹಾಮಹಿಮರ ಸೇವೆ ಮತ್ತಷ್ಟು ಜನರಿಗೆ ಮಾಡುವ ಅವಕಾಶ ನಿಮ್ಮ ಒಂದು ಸಣ್ಣ ತ್ಯಾಗದಿಂದ, ಒಂದು ದೇಣಿಗೆಯಿಂದ ಆಗುತ್ತೆ ಅಂತ ಹೇಳ್ತಾ ನೀವು ಕೂಡ ಅಮರರಾಗ್ತೀರಾ ಅಂತೇಳಿ ನಾನು ರಾಘವೇಂದ್ರ ಸ್ವಾಮಿಗಳ ಈ ಒಂದು ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಐಶ್ವರ್ಯ ಪ್ರತಿಯೊಬ್ಬರಲ್ಲಿ ಇರಲಿ ಅಂತ ಕೇಳ್ಕೊಂತೇನೆ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ಎಂಬತ್ತೆಂಟನೇ ಮಠದರ್ಶನದಲ್ಲಿ ರಾಯರ ಅನುಭವನ ಹೇಳ್ಕೋಬೇಕು ಅಂತೇಳಿ ಬಹಳಷ್ಟು ಭಕ್ತರ ಅನುಭವ. ಯಾಕಂದ್ರೆ ಅವರಲ್ಲಿ ಜೀವನದಲ್ಲಿ ಏನೆಲ್ಲ ಒಂದಾಗಿರುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ, ನಾವು ಬೃಂದಾವನ ಮುಂದೆ ನಿಂತಾಗ ನಮ್ಗೆ ರಾಯರು ಏನ್ ಹೇಳ್ಸ್ಬೇಕೋ ಅಷ್ಟು ಮಾತ್ರ ಹೇಳ್ಸಕ್ ಸಾಧ್ಯ. ಸೊ ಅದರಿಂದ ಅವ್ರು ಕೂಡ ಹೇಳ್ದೆ, ನಿಮ್ಗೆ ಎಷ್ಟು ಸಾಧ್ಯವಾದಷ್ಟು ಹೇಳಿ ಅಂತ ಹೇಳಿ. ಹೇಳಿ.
ಇಲ್ಲ ಸರ್, ಇದು ಆಕ್ಚುಲಿ ನಾನು ಚಿಕ್ಕ ವಯಸ್ಸಿಂದನೂ ಗೊತ್ತು, ಬಟ್ ದೇವಸ್ಥಾನಕ್ಕೆ ಜಾಸ್ತಿ ಬರ್ತಲ್ಲ. ನನ್ನ ಫ್ರೆಂಡ್ ಒಬ್ರು ಹೇಳ್ತಾ ಇದ್ರು, ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ. ಅವ್ರು ಹೇಳ್ದಾಗಿಂದ ಪ್ರತಿ ಗುರುವಾರ ನಾನು ಇಲ್ಲಿ ಬಂದೇ ಬರ್ತೀನಿ.
ಹೌದು.
ಬಂದು ದರ್ಶನ ಮಾಡ್ಕೊಂಡು ದೇವ್ರದ್ದು ಹೋಗ್ತೀನಿ. ತುಂಬಾ ಮನ್ಸು ಸಂತೋಷ ಇರುತ್ತೆ, ಹಗುರವಾಗಿರುತ್ತೆ ಮನ್ಸು. ಖುಷಿಯಾಗಿದ್ದೀನಿ ಸರ್. ಫ್ಯಾಮಿಲಿ ಎಲ್ಲಾರು ಖುಷಿಯಾಗಿದ್ದೀವಿ. ಇವಾಗ ಮಕ್ಳನ್ನ ಇವಾಗ ಕರ್ಕೊಂಡ್ ಬರ್ತಾ ಇದೀನಿ, ರಜದಿಂದ ಮಕ್ಳನ್ನ ಇವಾಗ ಕರ್ಕೊಂಡ್ ಬರ್ತಾ ಇದೀನಿ. ಬಟ್ ಫ್ಯಾಮಿಲಿ ಅವೆಲ್ಲ ಬಂದ್ ಬರ್ತಾ ಇರ್ತೀವಿ, ಅವಾಗ ಅವಾಗ ಬರ್ತಾ ಇರ್ತೀವಿ. ಖುಷಿಯಾಗಿದ್ದೀನಿ ಸರ್. ನಂಬದ್ಮೇಲೆ ಏನು ನಮ್ಗೇನು ತೊಂದ್ರೆ ಇಲ್ಲ, ಏನಿದಿಲ್ಲ, ಚೆನ್ನಾಗಿದೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.